ಓಂ ಶಾಂತಿ. ದಿನಾಂಕ 24-12-23. ಪ್ರಾತಃ ಮುರಳಿ ಅವ್ಯಕ್ತ ಬಾಪ್ದಾದ. ರಿವೈಸ್ ದಿನಾಂಕ 3-4-97. ಮಧುಬನ. ಹಳೆಯ ಸಂಸ್ಕಾರಗಳನ್ನು ಸಮಾಪ್ತಿ ಮಾಡಿ ತನ್ನ ಮೂಲ ಸಂಸ್ಕಾರವನ್ನು ಧಾರಣೆ ಮಾಡಿಕೊಳ್ಳುವಂತಹ ಸದಾ ಸಿದ್ಧರಾಗಿ ಇಂದು ಬಾಪ್ದಾದ ತನ್ನ ನಾಲ್ಕು ದಿಕ್ಕಿನಿಂದ ವಿಶ್ವದ ತಂದೆಯ ಪ್ರೀತಿಯಲ್ಲಿ ತಲ್ಲೀನ ಹಾಗೂ ಅದೃಷ್ಟವಂತ ಮಕ್ಕಳನ್ನು ನೋಡುತ್ತಿದ್ದಾರೆ. ಪ್ರತಿಯೊಬ್ಬರೂ ಮಕ್ಕಳ ಭಾಗ್ಯದ ಮೇಲೆ ತಂದೆಗೂ ಗರ್ವವಿದೆ. ನನ್ನ ಮಕ್ಕಳು ವರ್ತಮಾನ ಸಮಯದಲ್ಲಿ ಎಷ್ಟು ಮಹಾನರಾಗಿದ್ದಾರೆ ಎಂದರೆ ಇಡೀ ಕಲ್ಪದಲ್ಲಿ ದೇವತಾ ಸ್ವರೂಪವಾಗಲಿ, ಧರ್ಮ ನೇತರ ರೂಪದಲ್ಲಾಗಲಿ, ಮಹಾತ್ಮರ ರೂಪದಲ್ಲಾಗಲಿ, ಪದ್ಮಪತಿ ಆತ್ಮಗಳ ರೂಪದಲ್ಲಾಗಲಿ, ನೀವು ಬ್ರಾಹ್ಮಣರ ಭಾಗ್ಯದಷ್ಟು ಯಾರದ್ದೂ ಸಹ ಭಾಗ್ಯವಿಲ್ಲ. ಅಂದ ಮೇಲೆ ತನ್ನ ಅಂತಹ ಶ್ರೇಷ್ಠ ಭಾಗ್ಯವನ್ನು ಸದಾ ಸ್ಮೃತಿಯಲ್ಲಿಟ್ಟುಕೊಳ್ಳುತ್ತೀರ. ವಾಹ್ ಭಾಗ್ಯವದಾತ ತಂದೆ ಹಾಗೂ ವಾಹ್ ಶ್ರೇಷ್ಠ ಆತ್ಮನಾದ ನನ್ನ ಭಾಗ್ಯ ಎಂಬ ಇದೇ ಅನಾಹತ ಹಾಡನ್ನು ಮನಸ್ಸಿನಲ್ಲಿ ಸದಾ ಹಾಡುತ್ತಿರುತ್ತೀರ. ಈ ಭಾಗ್ಯದ ಹಾಡು ಸದಾ ಸ್ವತಃ ಹೊರಹೊಮ್ಮುತ್ತಿರುತ್ತದೆಯೇ? ತಂದೆ ಮಕ್ಕಳನ್ನು ನೋಡಿ ನೋಡಿ ಸದಾ ಹರ್ಷಿತರಾಗುತ್ತಾರೆ, ಮಕ್ಕಳು ಸಹ ಹರ್ಷಿತರಾಗುತ್ತಾರೆ. ಆದರೆ ಕೆಲವೊಮ್ಮೆ ಮಧ್ಯದಲ್ಲಿ ತನ್ನ ಭಾಗ್ಯವನ್ನು ಪ್ರಕಟ ಮಾಡಿಕೊಳ್ಳುವ ಬದಲಾಗಿ ಮರೆಮಾಚುತ್ತಾರೆ. ಮಕ್ಕಳ ಒಳಗೆ ತನ್ನ ಸೌಭಾಗ್ಯದ ನಶೆ ನಿಶ್ಚಯ ಮರೆಯಾಗುತ್ತದೆ ಎಂದು ತಂದೆ ನೋಡಿದಾಗ ಏನು ಹೇಳುತ್ತಾರೆ? ಡ್ರಾಮಾ. ಆದರೆ ಬಾಪ್ದಾದ ಎಲ್ಲ ಮಕ್ಕಳಿಗೂ ಸದಾ ಭಾಗ್ಯದ ಸ್ಮೃತಿ ಸ್ವರೂಪದಲ್ಲಿಯೇ ನೋಡಲು ಬಯಸುತ್ತಾರೆ. ನೀವು ಸಹ ಇದನ್ನೇ ಬಯಸುತ್ತೀರ. ಆದರೆ ಎಂಬುದು ಮಧ್ಯದಲ್ಲಿ ಬಂದು ಬಿಡುತ್ತದೆ. ಯಾರನ್ನೇ ಕೇಳಿದರೂ ನಾನು ತಂದೆ ಸಮಾನ ಆಗಲೇಬೇಕು ಎಂಬ ಲಕ್ಷ್ಯವನ್ನಿಟ್ಟುಕೊಂಡೇ ಎಲ್ಲ ಮಕ್ಕಳು ನಡೆಯುತ್ತಿದ್ದಾರೆ. ಲಕ್ಷ್ಯ ಬಹಳ ಚೆನ್ನಾಗಿದೆ, ಲಕ್ಷ್ಯ ಶ್ರೇಷ್ಠವಾಗಿದೆ, ಬಹಳ ಚೆನ್ನಾಗಿದೆ ಎಂದಾಗ ನಂತರ ಕೆಲವೊಮ್ಮೆ ಪರೋಕ್ಷ ರೂಪ, ಕೆಲವೊಮ್ಮೆ ಪ್ರತ್ಯಕ್ಷ ರೂಪವೇಕೆ? ಕಾರಣವೇನು? ಬಾಪ್ದಾದ ಅವರೊಡನೆ ಎಷ್ಟು ಒಳ್ಳೊಳ್ಳೆಯ ಪ್ರತಿಜ್ಞೆಯನ್ನು ಮಾಡುತ್ತೀರ, ವಾರ್ತಾಲಾಪವನ್ನು ಮಾಡುತ್ತೀರ, ನಂತರವೂ ಲಕ್ಷ್ಯ ಮತ್ತು ಲಕ್ಷಣದಲ್ಲಿ ಅಂತರವೇಕೆ? ಅಂದ ಮೇಲೆ ಬಾಪ್ದಾದರವರು ಫಲಿತಾಂಶದಲ್ಲಿ ಕಾರಣವೇನು ಎಂಬುದನ್ನು ನೋಡಿದರು. ಹಾಗಂತೂ ತಮ್ಮೆಲ್ಲರಿಗೂ ತಿಳಿದಿದೆ, ಹೊಸ ವಿಚಾರವಲ್ಲ. ಆದರೂ ಬಾಪ್ದಾದ ರಿವೈಸ್ ಮಾಡಿಸುತ್ತಾರೆ.
ಬಾಪ್ದಾದ ಮೂರು ವಿಚಾರಗಳನ್ನು ನೋಡಿದರು. ಒಂದು, ಯೋಚನೆ ಮಾಡುವುದು, ಸಂಕಲ್ಪ ಮಾಡುವುದು. ಎರಡನೆಯದ್ದು ಮಾತನಾಡುವುದು, ವರ್ಣನೆ ಮಾಡುವುದು. ಹಾಗೂ ಮೂರನೆಯದ್ದು ಕರ್ಮದಲ್ಲಿ, ಪ್ರಾಕ್ಟಿಕಲ್ನಲ್ಲಿ, ಅನುಭವದಲ್ಲಿ ಮತ್ತು ನಡವಳಿಕೆಯಲ್ಲಿ ತರುವುದು, ಕರ್ಮದಲ್ಲಿ ತರುವುದು. ಅಂದ ಮೇಲೆ ಮೂರರ ಸಮಾನ ಸಮತೋಲನೆ ಕಡಿಮೆ ಇದೆ. ಯಾವಾಗ ಸಮತೋಲನೆಯಾಗುತ್ತದೆ ಆಗ ನಿಶ್ಚಯ ಮತ್ತು ನಶೆ ಪ್ರತ್ಯಕ್ಷವಾಗುತ್ತದೆ. ಹಾಗೂ ಯಾವಾಗ ಸಮತೋಲನೆ ಕಡಿಮೆಯಾಗುತ್ತದೆ ಆಗ ನಿಶ್ಚಯ ಮತ್ತು ನಶೆ ಪರೋಕ್ಷವಾಗುತ್ತದೆ. ಯೋಚಿಸುವ ವೇಗ ಬಹಳ ಚೆನ್ನಾಗಿಯೂ ಇದೆ ಮತ್ತು ಫಾಸ್ಟಾಗಿಯೂ ಇದೆ ಎಂಬುದನ್ನು ಫಲಿತಾಂಶದಲ್ಲಿ ನೋಡಲಾಯಿತು. ಮಾತಿನಲ್ಲಿ ವೇಗ ಹಾಗೂ ನಶೆ ಅದು ಸಹ 75% ಸರಿಯಿದೆ. ಮಾತಿನಲ್ಲಿ ಅಧಿಕಾಂಶ ಬುದ್ಧಿವಂತರೂ ಆಗಿದ್ದೀರ, ಆದರೆ ಪ್ರಾಕ್ಟಿಕಲ್ ನಡವಳಿಕೆಯಲ್ಲಿ ತರುವುದರಲ್ಲಿ ಒಟ್ಟು ಅಂಕಗಳು ಕಡಿಮೆ ಇವೆ. ಅಂದ ಮೇಲೆ ಎರಡು ವಿಚಾರಗಳಲ್ಲಿ ಸರಿ ಇದೆ, ಆದರೆ ಮೂರನೇ ವಿಚಾರದಲ್ಲಿ ಬಹಳ ಕಡಿಮೆ ಇದೆ. ಕಾರಣ, ಯಾವಾಗ ಸಂಕಲ್ಪವೂ ಚೆನ್ನಾಗಿದೆ, ಮಾತು ಬಹಳ ಸುಂದರ ರೂಪದಲ್ಲಿದೆ, ನಂತರ ಪ್ರಾಕ್ಟಿಕಲ್ನಲ್ಲಿ ಕಡಿಮೆ ಏಕೆ ಆಗುತ್ತದೆ? ಕಾರಣವೇನು ತಿಳಿದಿದ್ದೀರಾ? ಹೌದು ಅಥವಾ ಇಲ್ಲ ಎಂದು ಹೇಳಿ. ಬಹಳ ಚೆನ್ನಾಗಿ ತಿಳಿದಿದ್ದೀರ. ಒಂದು ವೇಳೆ ಈ ವಿಷಯದ ಬಗ್ಗೆ ಭಾಷಣ ಮಾಡಿ ಅಥವಾ ಕ್ಲಾಸ್ ಮಾಡಿ ಎಂದು ಯಾರಿಗಾದರೂ ಹೇಳಿದರೆ ಎಷ್ಟು ಚೆನ್ನಾಗಿ ತರಗತಿ ಮಾಡುತ್ತೀರ ಹಾಗೂ ಬಹಳ ನಿಶ್ಚಯ, ನಶೆ, ಹೆಮ್ಮೆಯಿಂದ ಭಾಷಣವೂ ಮಾಡುತ್ತೀರ, ತರಗತಿಯೂ ಮಾಡುತ್ತೀರ, ಮಾಡಿಸುತ್ತೀರ. ಬಾಪ್ದಾದ ಏನೇನು ಹೇಳುತ್ತಾರೆ ಎಂದು ಎಲ್ಲರ ತರಗತಿಗಳನ್ನು ಕೇಳುತ್ತಾರೆ, ಮುಗುಳ್ನಗುತ್ತಿರುತ್ತಾರೆ. ವಾಹ್ ವಾಹ್ ಮಕ್ಕಳೇ ವಾಹ್. ಮೂಲ ವಿಚಾರ ಬಾಪ್ದಾದ ಅವರು ಮೊದಲು ಸಹ ತಿಳಿಸಿದರು. ಇದು ರಿವೈಸ್ ಕೋರ್ಸ್ ನಡೆಯುತ್ತಿದೆ ಅಂದ ಮೇಲೆ ಕಾರಣ ಒಂದೇ ಇದೆ, ಹೆಚ್ಚೇನೂ ಅಲ್ಲ, ಒಂದೇ ಕಾರಣವಿದೆ ಎಂದು ತಂದೆ ಹೇಳುತ್ತಾರೆ. ಹಾಗೂ ಕಾರಣವನ್ನು ನಿವಾರಣೆ ಮಾಡುವುದು ಕಷ್ಟವೂ ಅಲ್ಲ, ಬಹಳ ಸಹಜವಾಗಿದೆ ಎಂದು ಬಾಪ್ದಾದ ತಿಳಿಯುತ್ತಾರೆ. ಆದರೆ ಸಹಜವನ್ನು ಕಷ್ಟ ಮಾಡಿಬಿಡುತ್ತೀರ, ಕಷ್ಟವೆಲ್ಲ ಮಾಡಿಬಿಡುತ್ತೀರ. ಏಕೆ? ನಶೆ ಮರ್ಜ್ ಆಗುತ್ತದೆ. ಒಂದೇ ಕಾರಣವಿದೆ. ಏನೆಲ್ಲ ಧಾರಣೆಯ ವಿಚಾರಗಳನ್ನು ಕೇಳುತ್ತೀರ, ಮಾಡುತ್ತೀರ ಸಹ, ಶಕ್ತಿಗಳ ರೂಪದಲ್ಲಾಗಲಿ ಗುಣಗಳ ರೂಪದಲ್ಲಾಗಲಿ ಧಾರಣೆಯ ಮಾತುಗಳನ್ನು ಬಹಳ ಒಳ್ಳೊಳ್ಳೆಯದ್ದು ಆಡುತ್ತೀರ. ಎಷ್ಟು ಚೆನ್ನಾಗಿ ಆಡುತ್ತೀರಾ ಎಂದರೆ ಕೇಳುವವರು ಅಜ್ಞಾನಿಯಾಗಿರಲಿ ಜ್ಞಾನಿಯಾಗಿರಲಿ ಕೇಳಿ ಬಹಳ ಒಳ್ಳೆಯದು ಬಹಳ ಒಳ್ಳೆಯದು ಎಂದು ಹೇಳಿ ಚೆನ್ನಾಗಿ ಚಪ್ಪಾಳೆಗಳನ್ನು ಬಾರಿಸುತ್ತಾರೆ. ಬಹಳ ಚೆನ್ನಾಗಿ ಹೇಳಿದರು. ಆದರೆ ಎಷ್ಟು ಬಾರಿ ಆದರೆ ಎಂದು ಬಂತು? ಈ ಆದರೆ ಎಂಬುದೇ ವಿಘ್ನ ಹಾಕಿಬಿಡುತ್ತದೆ. ಆದರೆ ಶಬ್ದ ಸಮಾಪ್ತಿಯಾಗುವುದು ಅಂದರೆ ತಂದೆ ಸಮಾನ ಸಮೀಪ ಬರುವುದು ಮತ್ತು ತಂದೆಯ ಸಮೀಪ ಬರುವುದು ಅಂದರೆ ಸಮಯವನ್ನು ಸಮೀಪ ತರುವುದು. ಆದರೆ ಇದುವರೆಗೂ ಆದರೆ ಎಂಬ ಶಬ್ದವನ್ನು ಹೇಳಬೇಕಾಗುತ್ತದೆ. ತಂದೆಗೆ ಇಷ್ಟವಾಗುವುದಿಲ್ಲ, ಆದರೆ ಹೇಳಲೇಬೇಕಾಗುತ್ತದೆ. ಅಂದ ಮೇಲೆ ಕಾರಣವೇನು? ಏನೆಲ್ಲವನ್ನೂ ಹೇಳುತ್ತೀರೋ ಧಾರಣೆಯನ್ನೂ ಮಾಡುತ್ತೀರ, ಧಾರಣೆಯ ರೂಪದಿಂದ ಧಾರಣೆ ಮಾಡುತ್ತೀರ ಮತ್ತು ಆ ಧಾರಣೆ ಕೆಲವರದ್ದು ಸ್ವಲ್ಪ ಸಮಯ, ಕೆಲವರದ್ದು ಹೆಚ್ಚು ಸಮಯವೂ ನಡೆಯುತ್ತದೆ. ಆದರೆ ಧಾರಣೆ ಪ್ರಾಕ್ಟಿಕಲ್ನಲ್ಲಿ ಸದಾ ಏರುತ್ತಾ ಹೋಗಬೇಕು. ಅದಕ್ಕಾಗಿ ಇದೇ ಮುಖ್ಯ ವಿಚಾರವಿದೆ. ಹೇಗೆ ದ್ವಾಪರದಿಂದಿಡಿದು ಅಂತಿಮ ಜನ್ಮದವರೆಗೆ ಏನೆಲ್ಲ ಅವಗುಣ ಅಥವಾ ನಿಶ್ಶಕ್ತತೆಗಳಿದೆಯೋ ಅದರ ಧಾರಣೆ ಸಂಸ್ಕಾರ ರೂಪದಲ್ಲಿ ಆಗಿಬಿಟ್ಟಿದೆ ಮತ್ತು ಸಂಸ್ಕಾರವಾಗಿರುವ ಕಾರಣ ಶ್ರಮ ಪಡಬೇಕಾಗುವುದಿಲ್ಲ. ಬಿಡುವುದಕ್ಕೂ ಬಯಸುತ್ತೀರ, ಇಷ್ಟವಾಗುವುದಿಲ್ಲ, ಆದರೂ ಏನು ಮಾಡಲಿ, ನನ್ನ ಸಂಸ್ಕಾರ ಹೀಗಿದೆ ಎಂದು ಹೇಳುತ್ತೀರ. ನೀವು ತಪ್ಪಾಗಿ ತಿಳಿಯಬೇಡಿ, ನನ್ನ ಸಂಸ್ಕಾರ ಈ ರೀತಿ ಇದೆ. ಸಂಸ್ಕಾರ ಹೇಗೆ ಆಯಿತು? ಮಾಡಿಕೊಂಡಿದ್ದೀರಾ, ಆದ್ದರಿಂದ ಆಗಿದೆ ಅಲ್ಲವೇ? ಅಂದ ಮೇಲೆ ದ್ವಾಪರದಿಂದ ಈ ಉಲ್ಟಾ ಸಂಸ್ಕಾರಗಳು ಆಗಿವೆ. ಯಾವುದರಿಂದ ತಾವು ಸಮಯದಲ್ಲಿ ವಶರೂ ಆಗತ್ತೀರ, ನಂತರ ಏನು ಮಾಡಲಿ ಸಂಸ್ಕಾರ ಎಂದು ಹೇಳುತ್ತೀರ. ಅಂದ ಮೇಲೆ ಸಂಸ್ಕಾರ ಸಹಜ, ಬಯಸದಿದ್ದರೂ ಪ್ರಾಕ್ಟಿಕಲ್ನಲ್ಲಿ ಬರುತ್ತದೆಯಲ್ಲವೇ? ಕೆಲವರಿಗೆ ಕ್ರೋಧ ಬರುತ್ತದೆ. ಸ್ವಲ್ಪ ಸಮಯದ ನಂತರ ನೀವು ತಪ್ಪು ತಿಳಿಯಬೇಡಿ, ನನ್ನ ಸಂಸ್ಕಾರವಿದು ಎಂದು ಹೇಳುತ್ತಾರೆ. ಕ್ರೋಧವನ್ನು ಸಂಸ್ಕಾರ ಮಾಡಿಕೊಂಡಿರಿ, ಅವಗುಣವನ್ನು ಸಂಸ್ಕಾರ ಮಾಡಿಕೊಂಡಿದ್ದೀರ, ಹಾಗೂ ಗುಣಗಳನ್ನು ಸಂಸ್ಕಾರ ಏಕೆ ಮಾಡಿಕೊಳ್ಳಲಿಲ್ಲ? ಕ್ರೋಧವೇಗೆ ಅಜ್ಞಾನದ ಶಕ್ತಿಯಾಗಿದೆಯೋ ಹಾಗೆಯೇ ಶಾಂತಿ ಜ್ಞಾನದ ಶಕ್ತಿಯಾಗಿದೆ, ಸಹನೆ ಶಕ್ತಿಯಾಗಿದೆ. ಅಂದ ಮೇಲೆ ಅಜ್ಞಾನದ ಶಕ್ತಿ ಕ್ರೋಧವನ್ನು ಬಹಳ ಚೆನ್ನಾಗಿ ಸಂಸ್ಕಾರ ಮಾಡಿಕೊಂಡಿದ್ದೀರ ಮತ್ತು ಉಪಯೋಗವೂ ಮಾಡುತ್ತಿರುತ್ತೀರ. ನಂತರ ಕ್ಷಮೆಯೂ ಕೇಳುತ್ತಿರುತ್ತೀರ, ಕ್ಷಮಿಸಿಬಿಡಿ, ಮುಂದೆ ಈ ರೀತಿಯಾಗುವುದಿಲ್ಲ.
ಮತ್ತು ಮುಂದೆ ಇನ್ನೂ ಹೆಚ್ಚಾಗಿ ಆಗುತ್ತದೆ. ಕಾರಣ ಏಕೆಂದರೆ ಸಂಸ್ಕಾರ ಮಾಡಿಕೊಂಡಿದ್ದೀರ. ಅಂದ ಮೇಲೆ ಬಾಪ್ದಾದ ಒಂದೇ ವಿಚಾರವನ್ನು ಮಕ್ಕಳಿಗೆ ಪದೇ ಪದೇ ತಿಳಿಸುತ್ತಾರೆ. ಈಗ ಪ್ರತಿ ಗುಣವನ್ನು, ಪ್ರತಿ ಜ್ಞಾನದ ವಿಚಾರವನ್ನು ಸಂಸ್ಕಾರದ ರೂಪದಲ್ಲಿ ಮಾಡಿಕೊಳ್ಳಿ. ಬ್ರಾಹ್ಮಣ ಆತ್ಮಗಳ ಮೂಲ ಸಂಸ್ಕಾರ ಯಾವುದು? ಕ್ರೋಧವೋ ಅಥವಾ ಸಹನಾ ಶಕ್ತಿಯೋ? ಯಾವುದು? ಸಹನಾ ಶಕ್ತಿ, ಶಾಂತಿಯ ಶಕ್ತಿ ಇವೇ ಅಲ್ಲವೇ? ಅಂದ ಮೇಲೆ ಅವಗುಣಗಳನ್ನಂತೂ ಸಹಜವಾಗಿಯೇ ಸಂಸ್ಕಾರ ಮಾಡಿಕೊಂಡಿದ್ದೀರ, ಕುಟ್ಟಿ ಕುಟ್ಟಿ ಒಳಗೆ ಹಾಕಿಬಿಟ್ಟಿದ್ದೀರ. ಯಾವುದರಿಂದ ಬಯಸದಿದ್ದರೂ ಸಹ ಹೊರಬರುತ್ತಿರುತ್ತದೆ. ಆ ರೀತಿ ಪ್ರತಿ ಗುಣವನ್ನು ಒಳಗೆ ಕುಟ್ಟಿ ಕುಟ್ಟಿ ಸಂಸ್ಕಾರ ಮಾಡಿಕೊಳ್ಳಿ. ನನ್ನ ಮೂಲ ಸಂಸ್ಕಾರ ಯಾವುದು ಎಂಬುದನ್ನು ಸದಾ ನೆನಪಿಟ್ಟುಕೊಳ್ಳಿ. ಇದಂತೂ ರಾವಣನ ಆಸ್ತಿ ಸಂಸ್ಕಾರ ಮಾಡಿಕೊಂಡು ಬಿಟ್ಟಿದ್ದೀರ. ಪರರ ಮಾಲನ್ನು ತನ್ನದನ್ನಾಗಿ ಮಾಡಿಕೊಂಡಿದ್ದೀರ. ಈಗ ತಂದೆಯ ಖಜಾನೆಯನ್ನು ತನ್ನದಾಗಿಸಿಕೊಳ್ಳಿ. ರಾವಣನ ವಸ್ತುವನ್ನು ಸಂಭಾಲನೆ ಮಾಡಿಟ್ಟುಕೊಂಡಿದ್ದೀರ ಹಾಗೂ ತಂದೆಯ ವಸ್ತುವನ್ನು ಮರೆ ಮಾಡಿಬಿಡುತ್ತೀರ. ಏಕೆ? ರಾವಣನೊಡನೆ ಪ್ರೀತಿ ಇದೆ. ರಾವಣ ಇಷ್ಟವಾಗತ್ತಾನೆಯೋ ಅಥವಾ ತಂದೆ ಇಷ್ಟವಾಗತ್ತಾರೆಯೋ? ತಂದೆ ಇಷ್ಟವಾಗತ್ತಾರೆ ಎಂದಂತೂ ಎಲ್ಲರೂ ಹೇಳುತ್ತಾರೆ. ಇದನ್ನೇ ಮನಸ್ಸಿನಿಂದ ಹೇಳುತ್ತಿದ್ದೀರಲ್ಲವೇ? ಆದರೆ ಯಾರು ಇಷ್ಟವಾಗುತ್ತಾರೆಯೋ ಅವರ ವಿಚಾರ ನಿಶ್ಚಯದ ಸ್ಥಾಯಿಯಿಂದ ಹೃದಯದಲ್ಲಿ ಸಮಾವೇಶವಾಗುತ್ತದೆ. ಯಾರಾದರೂ ರಾವಣ ಸಂಸ್ಕಾರಕ್ಕೆ ವಶರಾಗುತ್ತಾರೆ ಹಾಗೂ ನಂತರವೂ ಬಾಬಾ ನಿಮ್ಮ ಮೇಲೆ ನನಗೆ ಬಹಳ ಪ್ರೀತಿ ಇದೆ, ಬಹಳ ಪ್ರೀತಿ ಇದೆ ಎಂದು ಹೇಳುತ್ತಿರುತ್ತಾರೆ. ಎಂದರೆ ಎಷ್ಟು ಪ್ರೀತಿ ಇದೆ ಎಂದು ತಂದೆ ಕೇಳುತ್ತಾರೆ. ಆಗ ಆಕಾಶಕ್ಕಿಂತಲೂ ಹೆಚ್ಚು ಎಂದು ಹೇಳುತ್ತಾರೆ. ತಂದೆ ಕೇಳಿಸಿಕೊಂಡು ಎಷ್ಟು ಮುಗ್ಧವಾದ ಮಕ್ಕಳು ಎಂದು ಖುಷಿಯೂ ಪಡುತ್ತಾರೆ. ನಂತರವೂ ತಂದೆ ಹೇಳುತ್ತಾರೆ, ಹೃದಯದಿಂದ ಒಂದು ವೇಳೆ ಒಂದು ಬಾರಿಯಾದರೂ ನನ್ನ ಬಾಬಾ ಎಂದು ಹೇಳಿಬಿಟ್ಟಿರಿ, ನಂತರ ಭಲೆ ಮಧ್ಯ ಮಧ್ಯದಲ್ಲಿ ಮರೆತು ಹೋಗುತ್ತೀರ, ಆದರೆ ಒಂದು ಬಾರಿಯಾದರೂ ಹೃದಯದಿಂದ ನನ್ನ ಬಾಬಾ ಎಂದು ಹೇಳಿದಿರಿ ಅಂದರೆ ಏನೇ ಆಗಿರಿ, ಹೇಗೇ ಇರಿ, ನನ್ನವರೇ ಆಗಿದ್ದೀರಾ ಎಂದು ಆಗ ತಂದೆಯೂ ಹೇಳುತ್ತಾರೆ. ಎಲ್ಲ ಮಕ್ಕಳೊಡನೆ ತಂದೆಯ ಪ್ರತಿಜ್ಞೆ ಇದಾಗಿದೆ. ಕರೆದುಕೊಂಡಂತೂ ಹೋಗಲೇಬೇಕು. ಕೇವಲ ಮೆರವಣಿಗೆಯವರಾಗಿ ಬರಬೇಡಿ, ಪ್ರಿಯತಮೆಯರಾಗಿ ನಡೆಯಿರಿ ಎಂದಷ್ಟೇ ತಂದೆ ಬಯಸುತ್ತಾರೆ. ಕೇಳಿಸಿಕೊಂಡಂತೂ ಎಲ್ಲರೂ ಬಹಳ ಖುಷಿ ಪಡುತ್ತಿದ್ದೀರ. ತನ್ನ ಮೇಲೆ ನಗುವೂ ಬರುತ್ತಿದೆ.
ಈಗ ಕೇಳುವ ಸಮಯದಲ್ಲಿ ತನ್ನ ಮೇಲೆ ನಗುತ್ತಿದ್ದೀರಾ ಅಲ್ಲವೇ? ತನ್ನ ಮೇಲೆ ನಗು ಬರುತ್ತದೆ. ಹಾಗೂ ಯಾವಾಗ ಆವೇಶದಲ್ಲಿರುತ್ತೀರ ಆಗ ಕೆಂಪು ಹಳದಿಯಾಗುತ್ತೀರ. ಆದರೆ ತಂದೆ ಫಲಿತಾಂಶದಲ್ಲಿ ನೋಡಿದರು ಮಕ್ಕಳಲ್ಲಿ ಒಂದು ವಿಶೇಷತೆ ಬಹಳ ಚೆನ್ನಾಗಿದೆ. ಯಾವುದು? ಪವಿತ್ರತೆಯಲ್ಲಿರುವುದು. ಇದಕ್ಕಾಗಿ ಎಷ್ಟೇ ಸಹನೆ ಮಾಡಬೇಕಾಗಲಿ, ಎಷ್ಟೇ ವಿರೋಧ ಮಾಡುವಂತಹವರು ಮುಂದೆ ಬರಲಿ, ಆದರೆ ಈ ವಿಚಾರದಲ್ಲಿ 75% ಚೆನ್ನಾಗಿದ್ದಾರೆ. ಕೆಲವರು ಸುಳ್ಳು ಸಹ ಹೇಳುತ್ತಿರುತ್ತಾರೆ. ಆದರೆ ಎಷ್ಟೇ ಆದರೂ 75% ಈ ವಿಚಾರದಲ್ಲಿ ಪಾಸಾಗಿ ತೋರಿಸಿದ್ದಾರೆ. ಈಗ ಅದರ ನಂತರ ಮತ್ತೊಂದು ವಿಷಯ ಯಾವುದು ಬರುತ್ತದೆ? ಕ್ರೋಧ. ದೇಹ ಭಾನವಂತೂ ಒಟ್ಟು ಮೊತ್ತದಲ್ಲಿದ್ದೇ ಇದೆ. ಆದರೆ ಕ್ರೋಧದ ವಿಷಯದಲ್ಲಿ ಬಹಳ ಕಡಿಮೆ ಉತ್ತೀರ್ಣರಾಗಿರುವುದನ್ನು ನೋಡಲಾಗಿದೆ. ಬಹುಶಃ ಕ್ರೋಧ ಯಾವುದೇ ವಿಕಾರವಲ್ಲ, ಇದು ಶಸ್ತ್ರವಾಗಿದೆ, ವಿಕಾರವಲ್ಲ ಎಂದು ತಿಳಿಯುತ್ತಾರೆ. ಆದರೆ ಜ್ಞಾನ ಸ್ವರೂಪಿ ಆತ್ಮಕ್ಕಾಗಿ ಕ್ರೋಧ ಮಹಾಶತ್ರುವಾಗಿದೆ. ಏಕೆಂದರೆ ಕ್ರೋಧ ಅನೇಕ ಆತ್ಮಗಳ ಸಂಬಂಧ ಸಂಪರ್ಕದಲ್ಲಿ ಬರುವುದರಿಂದ ಪ್ರಸಿದ್ಧವಾಗುತ್ತದೆ ಮತ್ತು ಕ್ರೋಧವನ್ನು ನೋಡಿ ತಂದೆಯ ಹೆಸರಿನ ಗ್ಲಾನಿ ಬಹಳ ಆಗುತ್ತದೆ. ಜ್ಞಾನ ಸ್ವರೂಪಿ ಆತ್ಮ ಮಕ್ಕಳನ್ನು ನೋಡಿದೆವು ಎಂದೇ ಹೇಳುವವರು ಹೇಳುತ್ತಾರೆ. ಕ್ರೋಧದ ಬಹುರೂಪವಿದೆ. ಒಂದಂತೂ ಮಹಾನ್ ರೂಪ ತಾವು ಚೆನ್ನಾಗಿ ತಿಳಿದಿದ್ದೀರ. ಇವರು ಕ್ರೋಧ ಮಾಡುತ್ತಿದ್ದಾರೆ ಎಂದು ಕಾಣಿಸುತ್ತದೆ. ಎರಡನೆಯದ್ದು ಕ್ರೋಧದ ಸೂಕ್ಷ್ಮ ಸ್ವರೂಪ, ಒಳಗೆ ಈರ್ಷೆ, ದ್ವೇಷ, ತಿರಸ್ಕಾರವಿರುತ್ತದೆ. ಈ ಸ್ವರೂಪದಲ್ಲಿ ಜೋರಾಗಿ ಮಾತನಾಡುವುದು ಅಥವಾ ಹೊರಗಿನಿಂದ ಯಾವುದೇ ರೂಪ ಕಾಣಿಸುವುದಿಲ್ಲ. ಆದರೆ ಹೇಗೆ ಹೊರಗೆ ಕ್ರೋಧವಿರುತ್ತದೆ, ಹಾಗೆ ಕ್ರೋಧ ಅಗ್ನಿಯ ರೂಪವಾಗಿದೆ ಅಲ್ಲವೇ? ಅದು ಒಳಗೆ ಸ್ವತಃವೇ ಸುಡುತ್ತಿರುತ್ತದೆ ಮತ್ತು ಅನ್ಯರನ್ನು ಸುಡುತ್ತದೆ. ಅದೇ ರೀತಿ ಈರ್ಷೆ, ದ್ವೇಷ, ತಿರಸ್ಕಾರ ಯಾರಲ್ಲಿದೆಯೋ ಅದು ಈ ಅಗ್ನಿಯಲ್ಲಿ ಒಳಗಿಂದೊಳಗೆ ಸುಡುತ್ತಿರುತ್ತದೆ. ಹೊರಗಿನಿಂದ ಕೆಂಪು ಹಳದಿ ಆಗುವುದಿಲ್ಲ. ಕೆಂಪು ಹಳದಿ ಎಷ್ಟೇ ಆದರೂ ಸರಿ ಇದೆ, ಆದರೆ ಅವರು ಕಪ್ಪಗಾಗುತ್ತಾರೆ. ಮೂರನೆಯದ್ದು ಕ್ರೋಧದ ಚತುರತೆಯ ರೂಪವೂ ಇದೆ. ಅದೇನು? ಹೇಳುವುದರಲ್ಲಿ, ತಿಳಿದುಕೊಳ್ಳುವುದರಲ್ಲಿ ಯಾವ ರೀತಿ ತಿಳಿದುಕೊಳ್ಳುತ್ತಾರೆ ಅಥವಾ ಹೇಳುತ್ತಾರೆ ಎಂದರೆ, ಕೆಲವೆಡೆಯಲ್ಲಿ ಸೀರಿಯಸ್ ಆಗಲೂ ಬೇಕಾಗುತ್ತದೆ, ಕೆಲವೆಡೆಯಲ್ಲಿ ಕಲ್ಯಾಣಕ್ಕಾಗಿ ಕಾನೂನನ್ನು ಕೈಗೆತ್ತಿಕೊಳ್ಳಲೂ ಬೇಕಾಗುತ್ತದೆ. ಈಗ ಕಲ್ಯಾಣವಾಗಿದೆಯೋ ಅಥವಾ ಇಲ್ಲವೋ ಎಂಬುದನ್ನು ತನ್ನೊಡನೆ ಕೇಳಿಕೊಳ್ಳಿ. ಬಾಪ್ದಾದರವರು ಯಾರಿಗೂ ಸಹ ತನ್ನ ಕೈಯಲ್ಲಿ ಕಾನೂನನ್ನು ತೆಗೆದುಕೊಳ್ಳಲು ಒಪ್ಪಿಗೆ ಕೊಟ್ಟಿಲ್ಲ. ಕ್ರೋಧ ಮಾಡಬೇಡಿ, ಕಾನೂನನ್ನು ಕೈಗೆತ್ತಿಕೊಳ್ಳಿ ಎಂದು ಯಾವುದಾದರೂ ಮುರುಳಿಯಲ್ಲಿ ಹೇಳಿದ್ದಾರೆಯೇನು? ಕಾನೂನನ್ನು ಕೈಗೆತ್ತಿಕೊಳ್ಳುವವರ ಒಳಗಿನ ರೂಪ ಅದೇ ಕ್ರೋಧದ ಅಂಶವಾಗಿರುತ್ತದೆ. ಯಾರು ನಿಮಿತ್ತ ಆತ್ಮಗಳಿದ್ದಾರೋ ಅವರೂ ಸಹ ಕಾನೂನನ್ನು ಕೈಗೆತ್ತಿಕೊಳ್ಳುವುದಿಲ್ಲ. ಆದರೆ ಅವರುಗಳು ಕಾನೂನನ್ನು ರಿವೈಸ್ ಮಾಡಿಸಬೇಕಾಗುತ್ತದೆ. ಕಾನೂನನ್ನು ಯಾರೂ ಸಹ ಕೈಗೆತ್ತಿಕೊಳ್ಳಲು ಸಾಧ್ಯವಿಲ್ಲ. ಆದರೆ ನಿಮಿತ್ತವಾಗಿದ್ದಾರೆ ಎಂದಾಗ ತಂದೆ ಮುಖಾಂತರ ಮಾಡಲ್ಪಟ್ಟಿರುವ ಲಾ ಅನ್ನು ರಿವೈಸ್ ಮಾಡಿಸಬೇಕಾಗುತ್ತದೆ. ನಿಮಿತ್ತರಾಗಿರುವವರಿಗೆ ಅಷ್ಟು ಚುಟ್ಟಿ ಇದೆ, ಎಲ್ಲರಿಗೂ ಅಲ್ಲ ಎಂದು ಬಾಪ್ದಾದ ಸ್ವಲ್ಪ ಅಫಿಷಿಯಲ್ ಶಿಕ್ಷಣ ಕೊಡುತ್ತಿದ್ದಾರೆ. ಪ್ರೀತಿಯಿಂದ ಮೇಲೆತ್ತಬೇಕು. ಏಕೆಂದರೆ ಬಾಪ್ದಾದ ಮಕ್ಕಳು ಬರೆದಿರುವ ಮಾಡಿರುವ ಪ್ರತಿಜ್ಞೆಯನ್ನು ನೋಡಿ ಕೇಳಿ ಮುಗುಳ್ನಗುತ್ತಿರುತ್ತಾರೆ. ಈಗ ಪ್ರತಿಗುಣವನ್ನು ಮೂಲ ಸಂಸ್ಕಾರ ಮಾಡಿಕೊಳ್ಳಿ ಎಂದು ಬಾಪ್ದಾದ ಏನು ತಿಳಿಸಿದರು ಅದನ್ನು ಅಂಡರ್ಲೈನ್ ಮಾಡಿಕೊಂಡಿದ್ದೀರ. ಅಂದ ಮೇಲೆ ಈಗಿನಿಂದ ಶಾಂತ ಸ್ವರೂಪವಾಗಿರಿ, ಸಹನಾಶೀಲರಾಗಿ ಎಂದು ಹೇಳುವುದು ಇದಂತೂ ನಮ್ಮ ಸಂಸ್ಕಾರವಾಗಿದೆ. ನಂತರ ಬಾಪ್ದಾದ ಯಾವಾಗ ಮಿಲನ ಮಾಡಲು ಬರುತ್ತಾರೆ ಆಗ ಇದನ್ನು ತನ್ನ ಮೂಲ ಸಂಸ್ಕಾರ ಮಾಡಿಕೊಂಡು ಬಾಪ್ದಾದ ಅವರ ಮುಂದೆ ಈ 5-6 ತಿಂಗಳಲ್ಲಿ ತೋರಿಸಿ. ಆದ್ದರಿಂದ ಎಂದು ಫಲಿತಾಂಶವನ್ನು ತಿಳಿಸುತ್ತಿದ್ದೇನೆ. ಕ್ರೋಧದ ರಿಪೋರ್ಟ್ ಬಹಳ ಬರುತ್ತದೆ. ಚಿಕ್ಕವರು ದೊಡ್ಡವರು ಭಿನ್ನ ಭಿನ್ನ ರೂಪದಿಂದ ಕ್ರೋಧ ಮಾಡುತ್ತಾರೆ. ಈಗ ಬಾಪ್ದಾದ ಹೆಚ್ಚು ತೆರೆಯುವುದಿಲ್ಲ. ಆದರೆ ಕಥೆಗಳು ಬಹಳ ಮಜಾದ್ದನ್ನು ಮಾಡಿದ್ದೀರ. ಆದ್ದರಿಂದ ಇಂದಿನಿಂದ ಕ್ರೋಧವನ್ನು ಏನು ಮಾಡುತ್ತೀರಾ? ಬೀಳ್ಕೊಡುಗೆ ಕೊಡುತ್ತೀರಾ? ಎಲ್ಲರೂ ಚಪ್ಪಾಳೆ ಬಾರಿಸಿದರು. ನೋಡಿ, ಚಪ್ಪಾಳೆ ತಟ್ಟುವುದು ಬಹಳ ಸಹಜವಾಗಿದೆ. ಆದರೆ ಕ್ರೋಧದ ಚಪ್ಪಾಳೆ ಬಾರಿಸಬಾರದು. ಬಾಪ್ದಾದ ಈಗ ಇದನ್ನು ಪದೇ ಪದೇ ಕೇಳಲು ಬಯಸುವುದಿಲ್ಲ. ಆದರೂ ಸಹ ದಯೆ ಬರುತ್ತದೆಯಾದ್ದರಿಂದ ಕೇಳಿಸಿಕೊಳ್ಳುತ್ತಾರೆ. ಅಂದ ಮೇಲೆ ಬಾಬಾ ಪ್ರತಿಜ್ಞೆಯಂತೂ ಮಾಡಿದೆ, ಆದರೆ ಮತ್ತೆ ಮತ್ತೆ ಬಂದು ಬಿಟ್ಟಿತು, ಏನು ಮಾಡಲಿ ಎಂದು ಹೇಳಬೇಡಿ. ಇಷ್ಟವೆಲ್ಲ ಬಂದು ಬಿಡುತ್ತದೆ. ನೀವೇ ಮಾಯೆಗೆ ತಿಳಿಸಿಬಿಡಿ, ಕ್ರೋಧಕ್ಕೆ ತಿಳಿಸಿಬಿಡಿ. ಅಂದ ಮೇಲೆ ಈ ಪುರುಷಾರ್ಥವನ್ನು ತಂದೆ ಮಾಡಬೇಕು ಮತ್ತು ಪ್ರಾಲಬ್ಧ ಮಕ್ಕಳು ತೆಗೆದುಕೊಳ್ಳಬೇಕೆ?
ಈ ಶ್ರಮವನ್ನು ತಂದೆ ಪಡಬೇಕೆ? ಅಂದ ಮೇಲೆ ಅಂತಹ ಪ್ರತಿಜ್ಞೆಯನ್ನು ಮಾಡಬೇಡಿ, ಯಾವುದರಿಂದ ನಂತರ 5 ತಿಂಗಳ ನಂತರ ಫಲಿತಾಂಶ ಕಾಣಿಸುತ್ತದೆ. ಭಲೆ ತಾವು ಹೇಳಿ ಹೇಳದಿರಿ, ತಂದೆಯ ಬಳಿಗಂತೂ ತಲುಪುತ್ತದೆ. ಏನು ಮಾಡಲಿ, ಆಗಿ ಹೋಗುತ್ತದೆ, ಪರಿಸ್ಥಿತಿ ಆ ರೀತಿ ಬರುತ್ತದೆ, ಬಹಳ ದೊಡ್ಡ ವಿಚಾರ ಘಟಿಸಿ ಹೋಯಿತಲ್ಲವೇ ಎಂಬ ಫಲಿತಾಂಶ ಇರಬಾರದು. ತಂದೆಗೂ ಸಹ ತಿಳಿಸುವ ಪ್ರಯತ್ನ ಪಡುತ್ತಾರೆ. ಬಹಳ ಬುದ್ಧಿವಂತರಾಗಿದ್ದಾರೆ ಬಾಬಾ. ಸಣ್ಣ ಪುಟ್ಟ ವಿಚಾರಗಳಲ್ಲಿ ನಾವು ಪಾರು ಮಾಡಿಬಿಡುತ್ತೇವೆ, ಈ ವಿಚಾರವೇ ದೊಡ್ಡದಾಗಿತ್ತಲ್ಲವೇ ಎಂದು ಹೇಳುತ್ತಾರೆ. ಈಗ ಯಾರ ಮೇಲೆ ದೋಷವನ್ನಿಟ್ಟಿದ್ದೀರ? ವಿಚಾರದ ಮೇಲೆ. ಹಾಗೂ ವಿಚಾರ ಏನು ಮಾಡುತ್ತದೆ? ಬಂತು ಮತ್ತು ಹೋಯಿತು. 5000 ವರ್ಷದ ನಂತರ ಮತ್ತೆ ವಿಚಾರ ಬರುತ್ತದೆ. ಯಾವುದು 5000 ವರ್ಷದ ನಂತರ ವಿಚಾರ ಬರಬೇಕು ಅದರ ಮೇಲೆ ದೋಷ ಇಟ್ಟು ಬಿಡುತ್ತೀರ. ಆ ರೀತಿ ಮಾಡಬೇಡಿ. ಏನು ಮಾಡಲಿ ಎಂಬುದನ್ನು ಸಂಕಲ್ಪದಲ್ಲಿಯೂ ತರಬೇಡಿ. ಬಾಪ್ದಾದ ಕ್ರೋಧಕ್ಕಾಗಿ ವಿಶೇಷವಾಗಿ ಏಕೆ ಹೇಳುತ್ತಿದ್ದಾರೆ? ಏಕೆಂದರೆ ಒಂದು ವೇಳೆ ಕ್ರೋಧಕ್ಕೆ ತಾವು ಬೀಳ್ಕೊಡುಗೆ ಕೊಟ್ಟು ಬಿಟ್ಟರೆ ಇದರಲ್ಲಿ ಲೋಭ, ಇಚ್ಛೆ ಎಲ್ಲ ಬಂದು ಬಿಡುತ್ತದೆ. ಲೋಭ ಕೇವಲ ಹಣ ಮತ್ತು ಊಟದ್ದು ಇರುವುದಿಲ್ಲ, ಭಿನ್ನ ಭಿನ್ನ ಪ್ರಕಾರದ್ದು. ಜ್ಞಾನದ್ದಾಗಲಿ ಅಜ್ಞಾನದ್ದಾಗಲಿ ಯಾವುದೇ ಇಚ್ಛೆಯೂ ಸಹ ಲೋಭವಾಗಿದೆ. ಅಂದ ಮೇಲೆ ಕ್ರೋಧವನ್ನು ಸಮಾಪ್ತಿ ಮಾಡುವುದರಿಂದ ಲೋಭ ಸ್ವತಃ ಸಮಾಪ್ತಿಯಾಗುತ್ತದೆ, ಅಹಂಕಾರವೂ ಸಮಾಪ್ತಿಯಾಗುತ್ತದೆ. ನಾನು ದೊಡ್ಡವನು, ನಾನು ಬುದ್ಧಿವಂತ, ನಾನು ತಿಳಿದಿದ್ದೇನೆ, ಇವರು ನನ್ನನ್ನು ಏನೆಂದು ತಿಳಿದುಕೊಂಡಿದ್ದಾರೆ ಎಂದು ನನಗೆ ಗೊತ್ತಿದೆ, ಈ ರೀತಿ ಅಭಿಮಾನ ಬರುತ್ತದೆ ಅಲ್ಲವೇ? ಆಗ ಕ್ರೋಧ ಬರುತ್ತದೆ. ಅಂದ ಮೇಲೆ ಅಭಿಮಾನ ಮತ್ತು ಲೋಭ ಇದು ಸಹ ಜೊತೆ ಜೊತೆಯಲ್ಲಿ ಬೀಳ್ಕೊಡುಗೆಯನ್ನು ತೆಗೆದುಕೊಳ್ಳುತ್ತದೆ. ಆದ್ದರಿಂದ ಬಾಪ್ದಾದ ವಿಶೇಷವಾಗಿ ಲೋಭಕ್ಕಾಗಿ ಹೇಳದೆಯೇ ಕ್ರೋಧಕ್ಕೆ ಅಂಡರ್ಲೈನ್ ಮಾಡಿಸುತ್ತಿದ್ದಾರೆ. ಅಂದ ಮೇಲೆ ಸಂಸ್ಕಾರ ಮಾಡಿಕೊಳ್ಳುತ್ತೀರ. ಈಗ ಎಲ್ಲರೂ ಕೈ ಎತ್ತಿ ಮತ್ತು ಎಲ್ಲರ ಫೋಟೋ ತೆಗೆಯಿರಿ. ಎಲ್ಲರೂ ಕೈ ಎತ್ತಿದರು. ಈಗ ಸ್ವಲ್ಪ ಶುಭಾಶಯ ಕೊಡುತ್ತೇನೆ, ಬಹಳವಲ್ಲ. ಮತ್ತು ಯಾವಾಗ ಮತ್ತೆ ಫಲಿತಾಂಶವನ್ನು ನೋಡುತ್ತೇನೆ, ನಂತರ ವತನದ ದೇವತೆಗಳೂ ಸಹ ಸ್ವರ್ಗದ ದೇವತೆಗಳೂ ಸಹ ನಿಮ್ಮ ಮೇಲೆ ವಾಹ್ ವಾಹ್ನ ಪುಷ್ಪವೃಷ್ಟಿ ಮಾಡುತ್ತಾರೆ.
ಎಂದಿನಿಂದ ಪ್ರತಿಯೊಬ್ಬರೂ ತನ್ನಲ್ಲಿ ನೋಡಿಕೊಳ್ಳಿ, ಬೇರೆಯವರನ್ನು ನೋಡಬೇಡಿ. ಬೇರೆಯವರ ಈ ವಿಚಾರಗಳನ್ನು ನೋಡುವುದಕ್ಕೆ ಮನಸ್ಸಿನ ಕಣ್ಣುಗಳನ್ನು ಮುಚ್ಚಿಕೊಳ್ಳಿ. ಈ ಕಣ್ಣುಗಳನ್ನಂತೂ ಮುಚ್ಚಿಕೊಳ್ಳಲು ಸಾಧ್ಯವಿಲ್ಲ ಅಲ್ಲವೇ? ಆದರೆ ಮನದ ಕಣ್ಣುಗಳನ್ನು ಬಂದ್ ಮಾಡಿ. ಎರಡನೆಯವರು ಮಾಡುತ್ತಾರೆಯೋ ಅಥವಾ ಮೂರನೆಯವರು ಮಾಡುತ್ತಾರೆಯೋ ನಾನು ನೋಡಬಾರದು. ಒಂದು ವೇಳೆ ಯಾರಾದರೂ ವಿರಳರು ಮಹಾರಥಿಯು ಯಾರಾದರೂ ಅಂತಹ ನಿಶಕ್ತತೆಯನ್ನು ಮಾಡಿದರೂ ಸಹ ನೋಡುವುದಕ್ಕಾಗಿ ಮತ್ತು ಕೇಳುವುದಕ್ಕಾಗಿ ಮನಸ್ಸನ್ನು ಅಂತರ್ಮುಖಿ ಮಾಡಿಕೊಳ್ಳಿ ಎಂದು ತಂದೆ ಅಷ್ಟು ಬಲ ನೀಡಿ ಹೇಳುತ್ತಾರೆ. ತಮಾಷೆಯ ವಿಚಾರ ಹೇಳುವುದೇ ಬಾಪ್ದಾದ ಇಂದು ಸ್ವಲ್ಪ ಸ್ಪಷ್ಟವಾಗಿ ತಿಳಿಸುತ್ತಿದ್ದಾರೆ. ಕೆಟ್ಟದಾಗಿ ಅನಿಸುವುದಿಲ್ಲವೇ? ಒಳ್ಳೆಯದು. ಮತ್ತೊಂದು ವಿಚಾರವನ್ನು ಸ್ಪಷ್ಟವಾಗಿ ತಿಳಿಸುತ್ತೇನೆ. ಅಧಿಕಾಂಶ ಸಮಯ ಪ್ರತಿ ಸಮಯದಲ್ಲಿ, ಸದಾ ಅಲ್ಲ, ಕೆಲವೊಮ್ಮೆ ಮಹಾರಥಿಗಳ ವಿಶೇಷತೆಯನ್ನು ಕಡಿಮೆ ನೋಡುತ್ತಾರೆ ಮತ್ತು ನಿಶಕ್ತತೆಯನ್ನು ಬಹಳ ಆಳವಾಗಿ ನೋಡುತ್ತಾರೆ ಮತ್ತು ಅನುಸರಣೆ ಮಾಡುತ್ತಾರೆ. ಇದನ್ನು ಬಾಪ್ದಾದ ನೋಡಿದರು. ಪರಸ್ಪರರಲ್ಲಿ ಏನು ಎಲ್ಲರನ್ನು ನೋಡಿಬಿಟ್ಟೆ ಎಂದು ವರ್ಣನೆಯೂ ಮಾಡುತ್ತಾರೆ, ಮಹಾರಥಿಯೂ ಮಾಡುತ್ತಾರೆ. ನಾವಂತೂ ಇರುವುದೇ ಹಿಂದೆ. ಈಗ ಮಹಾರಥಿಗಳು ಯಾವಾಗ ಬದಲಾಗುತ್ತಾರೆ ಅಲ್ಲವೇ? ಆಗ ನಾವು ಬದಲಾಗುತ್ತೇವೆ. ಆದರೆ ಮಹಾರಥಿಗಳ ತಪಸ್ಸು, ಮಹಾರಥಿಗಳ ಬಹಳ ಕಾಲದ ಪುರುಷಾರ್ಥ ಅವರಿಗೆ ಅಡಿಷನ್ ಮಾರ್ಕ್ಸ್ ಕೊಡಿಸಿಯೂ ಪಾಸ್ ವಿತ್ ಆನರ್ ಮಾಡಿಬಿಡುತ್ತದೆ. ಮಹಾರಥಿ ಬದಲಾದರೆ ನಾವು ಬದಲಾಗುತ್ತೇವೆ ಎಂಬ ಕಾಯುವಿಕೆಯಲ್ಲಿಯೇ ನೀವು ಉಳಿಯುತ್ತೀರ. ಆಗ ಮೋಸ ಹೋಗುತ್ತೀರ. ಆದ್ದರಿಂದ ಮನಸ್ಸನ್ನು ಅಂತರ್ಮುಖಿ ಮಾಡಿಕೊಳ್ಳಿ. ಅರ್ಥವಾಯಿತೆ? ನೋಡಿದ್ದೇನೆ ನೋಡಿದ್ದೇನೆ ಎಂಬ ವಿಚಾರವನ್ನು ಬಾಪ್ದಾದ ಬಹಳ ಕೇಳಿಸಿಕೊಳ್ಳುತ್ತಾರೆ. ನಮಗೂ ಸಹ ಕಣ್ಣಿದೆಯಲ್ಲವೇ? ನಮಗೂ ಸಹ ಕಿವಿ ಇದೆಯಲ್ಲವೇ? ನಾವು ಸಹ ಬಹಳ ಕೇಳುತ್ತಿರುತ್ತೇವೆ. ಆದರೆ ಮಹಾರಥಿಗಳೊಂದಿಗೆ ಈ ವಿಚಾರದಲ್ಲಿ ಹೊಟ್ಟೆ ಕಿಚ್ಚು ಪಡಬೇಡಿ. ಒಳ್ಳೆಯದರ ರೇಸ್ ಮಾಡಿ, ಕೆಟ್ಟದರ ರೀಸ್ ಮಾಡಬೇಡಿ. ಇಲ್ಲವೆಂದರೆ ಮೋಸ ಹೋಗುತ್ತೀರ. ತಂದೆಗೆ ದಯೆ ಬರುತ್ತದೆ. ಏಕೆಂದರೆ ಮಹಾರಥಿಗಳ ಅಡಿಪಾಯ ನಿಶ್ಚಯ ಅಟಲ ಅಚಲವಾಗಿದೆ. ಅದರ ಆಶೀರ್ವಾದಗಳು ಎಕ್ಸ್ಟ್ರಾ ಮಹಾರಥಿಗಳಿಗೆ ಸಿಗುತ್ತದೆ.
ಆದ್ದರಿಂದ ಎಂದಿಗೂ ಸಹ ಮನದ ಕಣ್ಣನ್ನು ಈ ವಿಚಾರಕ್ಕಾಗಿ ತೆರೆಯಬೇಡಿ, ಮುಚ್ಚಿಟ್ಟುಕೊಳ್ಳಿ. ಕೇಳುವ ಬದಲು ಮನಸ್ಸನ್ನು ಅಂತರ್ಮುಖಿಯಾಗಿಟ್ಟುಕೊಳ್ಳಿ. ಅರ್ಥವಾಯಿತೆ? ನಾಲ್ಕೂ ದಿಕ್ಕಿನ ಸರ್ವ ಬಾಪ್ತಾದರವರ ತಲ್ಲೀನ ಆತ್ಮಗಳು, ಸರ್ವ ತಂದೆಯ ಸೇವಾಧಾರಿ ಆತ್ಮಗಳು, ಸರ್ವ ಸಹಜ ಪುರುಷಾರ್ಥವನ್ನು ತನ್ನದಾಗಿಸಿಕೊಳ್ಳುವಂತಹ ಶ್ರೇಷ್ಠ ಆತ್ಮಗಳು, ಸದಾ ತಂದೆ ಸಮಾನರಾಗುವ ಲಕ್ಷ್ಯ ಮತ್ತು ಲಕ್ಷಣವನ್ನು ಸಮಾನ ಮಾಡಿಕೊಳ್ಳುವಂತಹ ತಂದೆಯ ಸಮೀಪ ಆತ್ಮಗಳಿಗೆ ಬಾಪ್ದಾದರವರ ಬಹಳ ಬಹಳ ಸವಿನೆನಪು ಮತ್ತು ನಮಸ್ಕಾರ. ವರದಾನ: ಎಲ್ಲರಿಗೂ ಅಮರ ಜ್ಞಾನ ನೀಡಿ ಅಕಾಲ ಮೃತ್ಯುವಿನ ಭಯದಿಂದ ಬಿಡಿಸುವಂತಹ ಶಕ್ತಿಶಾಲಿ ಸೇವಾಧಾರಿ ಭವ. ಎಲ್ಲರಿಗೂ ಅಮರ ಜ್ಞಾನ ನೀಡಿ ಅಕಾಲ ಮೃತ್ಯುವಿನ ಭಯದಿಂದ ಬಿಡಿಸುವಂತಹ ಶಕ್ತಿಶಾಲಿ ಸೇವಾಧಾರಿ ಭವ. ಜಗತ್ತಿನಲ್ಲಿ ಇತ್ತೀಚೆಗೆ ಅಕಾಲ ಮೃತ್ಯುವಿನದ್ದೇ ಭಯವಿದೆ. ಭಯದಿಂದ ತಿನ್ನುತ್ತಲೂ ಇದ್ದಾರೆ, ನಡೆಯುತ್ತಲೂ ಇದ್ದಾರೆ, ಮಲಗುತ್ತಲೂ ಇದ್ದಾರೆ. ಅಂತಹ ಆತ್ಮಗಳಿಗೆ ಖುಷಿಯ ವಿಚಾರವನ್ನು ತಿಳಿಸಿ ಭಯದಿಂದ ಬಿಡಿಸಿ. ನಾವು ನಿಮಗೆ 21 ಜನ್ಮಗಳಿಗಾಗಿ ಅಕಾಲ ಮೃತ್ಯುವಿನಿಂದ ರಕ್ಷಿಸಲು ಸಾಧ್ಯವಿದೆ ಎಂಬ ಖುಷಿಯ ಸಮಾಚಾರವನ್ನು ಅವರಿಗೆ ತಿಳಿಸಿ. ಪ್ರತಿ ಆತ್ಮಕ್ಕೂ ಅಮರ ಜ್ಞಾನ ನೀಡಿ ಅಮರ ಮಾಡಿ, ಯಾವುದರಿಂದ ಅವರು ಜನ್ಮ ಜನ್ಮಕ್ಕಾಗಿ ಅಕಾಲ ಮೃತ್ಯುವಿನಿಂದ ಸುರಕ್ಷಿತರಾಗುತ್ತಾರೆ. ನಂತರ ತನ್ನ ಶಾಂತಿ ಮತ್ತು ಸುಖದ ತರಂಗಗಳಿಂದ ಜನರಿಗೆ ಸುಖ ನೆಮ್ಮದಿಯ ಅನುಭೂತಿ ಮಾಡಿಸುವಂತಹ ಶಕ್ತಿಶಾಲಿ ಸೇವಾಧಾರಿಯಾಗಿ. ಸ್ಲೋಗನ್: ನೆನಪು ಮತ್ತು ಸೇವೆಯ ಸಮತೋಲನ ಇಟ್ಟುಕೊಳ್ಳುವುದರಿಂದಲೇ ಸರ್ವರ ಆಶೀರ್ವಾದಗಳು ಸಿಗುತ್ತದೆ. ನೆನಪು ಮತ್ತು ಸೇವೆಯ ಸಮತೋಲನ ಇಟ್ಟುಕೊಳ್ಳುವುದರಿಂದಲೇ ಸರ್ವರ ಆಶೀರ್ವಾದಗಳು ಸಿಗುತ್ತದೆ.
ಓಂ ಶಾಂತಿ.